Hello hi friends, welcome back to Vani Kannada vlog channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಇದು ವಿಡಿಯೋ ಮಾಡಲು ಕಾರಣ ಏನಂದರೆ, ಪಂಚಮಿ ಹಬ್ಬದ ಮಹತ್ವವೇನು? ನಾವು ಹಬ್ಬ ಬಂದ ತಕ್ಷಣ ಏನು ಮಾಡ್ತೀವಿ? ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ಸ್ವೀಟ್ ಅಡುಗೆ ಮಾಡ್ಕೊತೀವಿ, ಊಟ ಮಾಡ್ತೀವಿ ಅಷ್ಟೇ. ಬಟ್ ಮ ನಾವು ಹಬ್ಬ ಯಾಕೆ ಮಾಡ್ತೀವಿ, ಅದರ ವಿಶೇಷತೆ ಏನು, ಹಬ್ಬದ ಮಹತ್ವ ಏನು, ಯಾಕೆ ಈ ಪಂಚಮಿ ಹಬ್ಬ ಅಂತ ಮಾಡ್ತೀವಿ ಅಂತ ಇದನ್ನು ತಿಳ್ಕೊಬೇಕಂದ್ರೆ ನೀವು ವಿಡಿಯೋ ಪೂರ್ತಿ ನೋಡಿ. ನಿಮಗೆ ಇದರ ಇದ್ರ ಮಹತ್ವ ಏನು, ಪಂಚಮಿ ಹಬ್ಬದ ಮಹತ್ವ. ನಮ್ಮ ಮನೆಯಲ್ಲಿ ನಾವು ಯಾವ ಥರ ಆಚರಣೆ ಮಾಡ್ತೀವಿ ಅಂದರೆ, ಎರಡು ದಿನ ಹಬ್ಬ ಮಾಡ್ತೀವಿ. ಒಂದಿನ ಚೌತಿ, ಒಂದಿನ ಪಂಚಮಿ. ಚೌತಿ ದಿನ ನಾವು ಹೆಣ್ಮಕ್ಳು ಉಪವಾಸ ಇದ್ದು ಬೆಳಗ್ಗೆ ತಲೆ ಸ್ನಾನ ಎಲ್ಲ ಮಾಡಿ ಹೊಸ ಸೀರೆ ಉಟ್ಕೊಂಡು ಹೊರಗಡೆ ನಾಗಪ್ಪಗೆ, ಅಂದರೆ ಹೊರಗಡೆ ಗುಡಿಯಲ್ಲಿ ನಾಗ ಕಲ್ಲಿನ ನಾಗಪ್ಪ ಇರುತ್ತಲ್ಲ, ಕಲ್ಲಿನ ನಾಗಪ್ಪಗೆ ಹೋಗಿ ಅದಕ್ಕೆಲ್ಲ ನಾವು ಹಾಲೆಲ್ಲ ಹಾಕಿ ಅವತ್ತಿನ ದಿವಸ ಎಲ್ಲ ಹಸಿ ಹಾಲು, ಹಸಿ ಕಡ್ಲೆ, ಆಮೇಲೆ ಇದು ಹಸಿ ತಂಬಿಟ್ಟು ಅಂತೆಲ್ಲ ತೊಗೊಂಡು ಹೋಗಿ ಪೂಜೆ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಕೊಟ್ಟು ಬರೋದು ನಮ್ಮ ಕಡೆ ಪದ್ಧತಿ ಇದೆ. ಅವತ್ತಿನ ದಿನ ಎಲ್ಲ ನಾವು ಪೂರ್ತಿ ಉಪವಾಸ ಮಾಡ್ತೀವಿ. ಅಷ್ಟೇ ಅಲ್ಲ, ನಾವು ಮಾರನೇ ದಿವಸ ಏನು ಪಂಚಮಿ ಹಬ್ಬ ಬರುತ್ತಲ್ಲ, ಅವತ್ತಿನ ದಿನ ಮಣ್ಣಿನಿಂದ ನಾಗಪ್ಪನ ಮಾಡಿ ಮನೆಯಲ್ಲಿ ಗಂಡು ಮಕ್ಕಳು ನಾಗದೇವರಿಗೆ ಅಭಿಷೇಕ ಎಲ್ಲ ಮಾಡೋದು. ಅವತ್ತೆಲ್ಲ ಹುರ್ಗಡ್ಲೆ, ಆಮೇಲೆ ಬಿಸಿ ಹಾಲು ಎಲ್ಲ ಎಲ್ಲ ಅವತ್ತಿನ ದಿವಸ ಆ ಥರ ಪೂಜೆ ಮಾಡಿ ಅವತ್ತಿನ ದಿವಸ ಕುಚ್ಚಿದ ಕಡುಬು ಮಾಡಿ ನೈವೇದ್ಯ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಆಚರಣೆ ಮಾಡ್ತೀವಿ. ಆಮೇಲೆ ನಾಗರ ಪಂಚಮಿ ಹಬ್ಬ ಒಂದು ಹಿಂದೂ ಹಬ್ಬ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಂಚಮಿ ಎಂದು ಆಚರಿಸ್ತಾರೆ. ಇದನ್ನು ಈ ದಿನ ನಾಗದೇವಿಯನ್ನು ದೇ ದೇವತೆಯನ್ನು ಪೂಜಿಸಲಾಗುತ್ತದೆ. ಇದನ್ನು ಅಣ್ಣ ತಂಗಿಯರು ಪ್ರೀತಿ ಮತ್ತು ಬಾಂಧವ್ಯವನ್ನು ಸಂಕೇತಿಸುವ ಹಬ್ಬವಾಗಿದೆ. ಈ ದಿನದಂದು ಹೆಣ್ಣು ಮಕ್ಕಳು ತಮ್ಮ ಸಹೋದರ ರಕ್ಷಣೆಗಾಗಿ ಮತ್ತು ಒಳಿತಿಗಾಗಿ ಹುತ್ತಗಳಿಗೆ ಪೂಜೆ ಸಲ್ಲಿಸುತ್ತಾರೆ. ನೋಡಿ, ಆ ಕಡೆ ಬೆಂಗಳೂರು ಸೈಡೆಲ್ಲ ಏನು ಮಾಡ್ತಾರೆ, ಹುತ್ತುಗಳಿಗೆ ಹೋಗಿ ಹಾಲು ಹಾಕಿ ಬರ್ತಾರೆ. ನಮ್ಮ ಸೈಡೆಲ್ಲ ನಾವು ಕಲ್ಲಿನ ನಾಗಪ್ಪಗೆ ಹಾಲು ಹಾಕ್ತೀವಿ, ಉತ್ತರ ಕರ್ನಾಟಕ ಕಡೆ ಎಲ್ಲ. ಆಮೇಲೆ ನಾಗರ ಪಂಚಮಿ ಹಬ್ಬದ ಮಹತ್ವ ಏನಪ್ಪ ಅಂದರೆ ನಾಗದೇವತೆ ಪೂಜೆ. ಅವತ್ತಿನ ದಿವಸ ನಾಗರ ಪಂಚಮಿ ಎಂದು ನಾಗದೇವತೆಯನ್ನು ಪೂಜಿಸುವುದರಿಂದ ಕಾಳ ಸರ್ಪದೋಷಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಹೌದು, ಅವತ್ತೇನಾರ ಸರ್ಪದೋಷ ಅದಿದ್ದರೂ ಅದು ನಿವಾರಣೆ ಆಗುತ್ತೆ ಅದು ಮಾಡೋದ್ರಿಂದ. ಆಮೇಲೆ ಮಕ್ಕಳಿಗೆಲ್ಲ ಹುರುಕು ಕಜ್ಜಿ ಅಂತ ಹೇಳತ್ತಿರ್ತಾವಲ್ಲ, ಅವೆಲ್ಲ ನಾವು ನಾಗಪ್ಪಗೆ ಹಾಲು ಹಾಕೋದ್ರಿಂದ ಹುರುಕು ಕಜ್ಜಿ ಹೇಳಂಗಿಲ್ಲ. ಆಮೇಲೆ ಆ ಈ ಹಬ್ಬವು ಅಣ್ಣ ತಂಗಿಯರು ಬಾಂಧವ್ಯವನ್ನು ಸಂಕೇತಿಸುತ್ತದೆ. ಸಹೋದರಿಯು ತನ್ನ ಸಹೋದರನ ರಕ್ಷಣೆಗಾಗಿ ನಾಗದೇವತೆಯನ್ನು ಪ್ರಾರ್ಥಿಸುತ್ತಾಳೆ. ಮಳೆಗಾಲದಲ್ಲಿ ಹಾವುಗಳು ಹಾವಳಿ ಹೆಚ್ಚಾಗುವುದರಿಂದ ನಾಗಪಂಚಮಿಯನ್ನು ಈ ಸಮಯದಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಹಾವುಗಳಿಗೆ ಹಾಲನ್ನು ಅರ್ಪಿಸಿ ಅವುಗಳಿಂದ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ಪ್ರಾರ್ಥಿಸಬೇಕು. ನೋಡಿ, ಮಳೆಗಾಲದಲ್ಲೆಲ್ಲ ಹಾವು ಭಾಳ ಇರೋದ್ರಿಂದ ಅವತ್ತಿನ ದಿವಸ ನಾವೇನು ನಾಗಪ್ಪಗೆ ಪೂಜೆ ಮಾಡಿ ಹಾಲು ಹಾಕ್ತೀವಲ್ಲ, ಅದಕ್ಕೆ ಮಳೆಗಾಲದಲ್ಲೇ ಪಂಚಮಿ ಹಬ್ಬ ಬಂದಿದೆ. ಅಂದರೆ ನಮಗೇನು ತೊಂದರೆ ಕೊಡಬಾರ್ದು ಅಂತ. ನಾಗರ ಪಂಚಮಿಯಂದು ನಾಗದೇವತೆಯನ್ನು ಪೂಜಿಸುವುದರಿಂದ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಆಮೇಲೆ ಈ ದಿನ ನಾಗದೇವತೆಯ ವಿಗ್ರಹ ಅಥವಾ ಹುತ್ತಕ್ಕೆ ಪೂಜೆ ಸಲ್ಲಿಸ್ತಾರೆ. ಆಮೇಲೆ ಹಾಲನ್ನು ನಾಗದೇವತೆಗೆ ಅರ್ಪಿಸ್ತಾರೆ. ಹೆಣ್ಣುಮಕ್ಕಳು ತಮ್ಮ ಸಹೋದರರೊಂದಿಗೆ ಹುತ್ತಗಳಿಗೆ ಹೋಗಿ ಪೂಜೆ ಮಾಡ್ತಾರೆ. ಬಾಳೆಹಣ್ಣು, ಬೆಲ್ಲ ಮುಂತಾದವುಗಳ ನೈವೇದ್ಯವನ್ನು ಅರ್ಪಿಸ್ತಾರೆ. ಕೆಲವೆಡೆ ಈ ದಿನದಂದು ಉಪವಾಸವನ್ನು ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿಯನ್ನು ಮೂರು ದಿನಗಳ ಕಾಲ ಆಚರಿಸ್ತಾರೆ. ನಾವು ನಮ್ಮ ಕಡೆ ಎಲ್ಲ ಮೂರು ದಿನ ಅಂದರೆ ಅವತ್ತಿನ ಒಂದನೇ ದಿವಸ ಚೌತಿ ಅಂತ ಮಾಡ್ತೀವಿ, ಮಾರನೇ ದಿನ ಪಂಚಮಿ, ಆಮೇಲೆ ಇನ್ನೊಂದು ಶಿರಾಶೆಟ್ಟಿ ಅಂತ ಮಾಡ್ತೀವಿ. ಕಂಟಿನ್ಯೂ ಮೂರು ದಿನ ಹಬ್ಬ ಇರುತ್ತೆ ನಮ್ಮ ಕಡೆ ಎಲ್ಲ. ನಾಗರ ಪಂಚಮಿ ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವವಾಗಿದ್ದು, ಈಗ ನಮ್ಮ ಈ ಸಲ ಶ್ರಾವಣ ಮಾಸ ಶುಕ್ಲ ಹುತ್ತದ ಮಣ್ಣೆಲ್ಲ ತಗೊಂಡು ಬೆನ್ನಿಗೆಲ್ಲ ಹಚ್ಚಿ ಒಳ್ಳೆಯದಾಗಲಿ ಎಂದು ಹಾರೈಸ್ತಾರೆ ಅವತ್ತಿನ ದಿನ.
ಹುತ್ತದ ಮಣ್ಣನ್ನು ಅದನ್ನು ಏನು.
ನಾಗದೇವತೆಗಳಿಗೆ ಅನುಗ್ರಹ ಮತ್ತು ನಿಗ್ರಹ ಮಾಡುವಂಥ ಸಾಮರ್ಥ್ಯ ಇರುವುದರಿಂದ ಸರ್ಪವು ಪೂಜೆ ವಿಶೇಷವಾದ ಮಾನ್ಯತೆ ನೀಡುತ್ತದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಅಂದರೆ ನಮ್ಮ ಸೈಡೆಲ್ಲ ಏನು ಮಾಡ್ತೀವಿ ನಾವು, ಈ ಹಬ್ಬ ಮತ್ತಷ್ಟು ವಿಶೇಷವಾಗಿರುತ್ತದೆ. ಹೌದು, ಈ ಹಬ್ಬದಲ್ಲಿ ಮನೆಗಳಲ್ಲಿ ಮತ್ತು ಊರಿನಲ್ಲಿ ಜೋಕಾಲಿ ಕಟ್ತೀವಿ, ಹಾಡುವ ಕಟ್ಟಿ ಹಾಡುವಂಥ ವಿಶೇ ವಿಶಿಷ್ಟ ಪದ್ಧತಿಯೂ ಇದೆ ನಮ್ಮ ಸೈಡೆಲ್ಲ. ಉತ್ತರ ಕರ್ನಾಟಕ ಕಡೆ ಹಿರಿಯರು ಕಿರಿಯರು ಭೇದವಿಲ್ಲದೆ ಜೋಕಾಲಿ ಆಡ್ತೀವಿ. ಹೌದು, ನಾಗರ ಪಂಚಮಿ ಹಬ್ಬ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಕಾಲಿ ಹಬ್ಬವೆಂದೇ ಪ್ರಸಿದ್ಧ ಪಡೆದಿದೆ. ಹೌದು, ನಾವು ಅವತ್ತಿನ ದಿನ ನಮ್ಮಲ್ಲಿ ಜೋಕಾಲಿ ಎಲ್ಲ ಕಟ್ಟಿ ಉಂಡೆ ಎಲ್ಲ ಕಟ್ಟಿ ಆಡ ನಾವೆಲ್ಲ ಅದನ್ನು ಜೀಕಾ ತೊಗೊಳ್ಳೋದು, ಉಂಡೆ ತಿನ್ನೋದು. ಈ ಕಡೆ ವಿಶೇಷ ಭಾಳ ಹಬ್ಬ ನಮ್ಮ ಸೈಡೆಲ್ಲ. ನಾಗ ಪೂಜೆ ಮಾಡಿ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದರೆ ನಮ್ಮ ಇಡೀ ಕುಟುಂಬದವರು ನಾಗಪ್ಪ ಕಾಯ್ತಾನೆ ಎಂಬ ನಂಬಿಕೆ ಇದೆ. ಆಮೇಲೆ ಈ ಪುರಾಣದ ಪ್ರಕಾರ ಒಂದು ಕಥೆ ಹೇಳ್ತೀನಿ ಕೇಳಿ. ಶ್ರೀಕೃಷ್ಣನು ಯಮುನಾ ನದಿಯ ಆಳದಲ್ಲಿ ಆಳದಲ್ಲಿದ್ದ ಕಾಳಿಯ ನಾಗವನ್ನು ಮರ್ದನ ಮಾಡಿದ ದಿವಸ ಅವತ್ತಿನ ದಿನ. ಅದೇ ದಿನವು ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು. ಬಾಲಕೃಷ್ಣನು ಯಮುನಾ ನದಿಯ ತೀರದಲ್ಲಿ ಆಡುತ್ತಿದ್ದಾಗ ಚೆಂಡು ನದಿಯ ದಂಡೆಯಲ್ಲಿದ್ದ ಮರದ ಕಾಂಡದಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಆ ಚೆಂಡನ್ನು ಎತ್ತಿಕೊಳ್ಳಲು ಹೋದಾಗ ಕೃಷ್ಣನು ಜಾರಿ ನದಿಯಲ್ಲಿ ಬಿದ್ದನು. ಯಮುನಾ ನದಿಯಲ್ಲಿ ಕಾಳಿ ಎಂಬ ನಾಗ ವಾಸವಾಗಿದ್ದ. ವಿಷಭರಿತವಾಗಿರುತ್ತಿದ್ದ. ಕೃಷ್ಣ ನದಿಗೆ ಬಿದ್ದಾಗ ಕಾಳಿಯ ಎಂಬ ಹಾವು ಅವನ ಮೇಲೆ ದಾಳಿ ಮಾಡುತ್ತದೆ. ಆಗ ಕೃಷ್ಣನು ಕಾಳಿಯ ವಿರುದ್ಧ ಹೋರಾಟ ಮಾಡುತ್ತಾನೆ. ಈ ವೇಳೆ ಕಾಳಿಯ ಹಾವಿಗೆ ಕೃಷ್ಣನನ್ನು ಸಾಮಾನ್ಯ ಬಾಲಕನಲ್ಲ ಎಂದು ಅರಿವಿಗೆ ಬರುತ್ತದೆ. ಆಗ ಕಾಳಿಯು ಹಾವು ಹಾವು ಕೃಷ್ಣನನ್ನು ತನ್ನನ್ನು ಕೊಲ್ಲಬೇಡವೆಂದು ಕೇಳಿಕೊಳ್ಳುತ್ತದೆ. ಕಾಳಿಯ ಕಾಳಿಯನ್ನು ಕ್ಷಮಿಸಿದ ಕೃಷ್ಣನು ಅವನಿಗೆ ಜನರಿಗೆ ತೊಂದರೆ ಮಾಡಬೇಡ ಎಂದು ಬುದ್ಧಿವಾದ ಹೇಳಿ ಆ ಹಾವನ್ನು ಬಿಟ್ಟು ಬಿಡುತ್ತಾನೆ. ಹೀಗಾಗಿ ಕೃಷ್ಣನು ಕಾಳಿಯ ನಾಗನನ್ನು ಮರ್ದನ ಮಾಡಿದ ದಿವಸದಿಂದ ನಾಗರ ಪಂಚಮಿ ಮಾಡಲಾಗುತ್ತದೆ ನೋಡಿ. ಇನ್ನು ಮತ್ತೊಂದು ಕಥೆ ಅಂದರೆ ತನ್ನ ತಂದೆ ಆಮೇಲೆ ನೋಡಿ, ನಾವು ನಮ್ಮ ಹಿರಿಯರೆಲ್ಲ ಏನು ಹೇಳ್ತಿದ್ರು, ಮನೆಯಲ್ಲಿ ಹಾವೆಲ್ಲ ಬರಬಾರ್ದಂತ ಅಸ್ತಿ ಕಸ್ತಿ ಕಾಳು ಭೈರವ ಅಂತ ಬರೀರಿ ಹಿತ್ತಲು ಬಾಗ್ಲಕ್ಕೆ, ಅಂದರೆ ಮುಂಚೆ ಮುಂದೆಗಡೆ ಬಾಗ್ಲಕ್ಕೆ ಹಿಂದುಗಡೆ ಡೋರಿಗೆಲ್ಲ ಆ ಥರ ಬರೀರಿ ಅಂತಿದ್ರು. ಅದಕ್ಕೆ ಯಾಕೆ ಬರೀಬೆ ಬರಿತಿದ್ವಿ, ಅದು ಅಸ್ತಿಕ್ ಅಂದರೆ ಯಾರು ಏನು ಅಂತ ನಾನು ನಿಮಗೆ ಇನ್ನೊಂದು ಕಥೆಯಲ್ಲಿ ಹೇಳ್ತೀನಿ ನೋಡಿ. ಇನ್ನು ಏನಪ್ಪ ಅಂದರೆ, ಒಬ್ಬ ಪರೀಕ್ಷಿತ್ ಅಂತ ರಾಜ ಇದ್ದ. ಅವನ ಸಾವು ಸಾವಿಗೆ ರಾಜನ ಸಾವಿಗೆ ಸರ್ಪ ಒಂದು ಕಾರಣವೆಂದು ತಿಳಿದು ರಾಜ ಜನಮೇಜಯ ಲೋ ಭೂಲೋಕದಲ್ಲಿ ಜನಮೇಜಯ ಅಂತ ಅಂದರೆ ಪರೀಕ್ಷಿತ್ ಅಂತ ಒಬ್ಬ ರಾಜ ರಾಜನು ಒಂದು ಸ ಹಾವಿನಿಂದ ಹಾವನ್ನು ಕಡಿಸ್ಕೊಂಡು ಸತ್ತಿರ್ತಾನೆ. ಆವಾಗ ಏನು ಮಾಡ್ತಾನೆ, ಅವರು ಅವ್ರ ತಂದೆ ಪರೀಕ್ಷಿತನ ತಂದೆಗೆ ಹಾವು ಕಚ್ಚಿರ್ತದೆ. ಆವಾಗ ಅವನ ಮಗ ಜನಮೇಜಯ ರಾಜ ಒಬ್ಬ ಇರ್ತಾನೆ. ಭೂಲೋಕದಲ್ಲಿ ಈ ಸರ್ಪ ಸಂಕುಲವನ್ನು ಅಂದರೆ ಎಷ್ಟು ಸ ಹುತ್ತಗಳು ಹಾವು ಹುತ್ತಗಳವ ಎಲ್ಲನೂ ನಿರ್ಮಾಣ ಫುಲ್ ಸಾಯಿಸ್ಬಿಡೋಣ ಅಂತ ವಿಚಾರ ಮಾಡಿಬಿಟ್ಟಿರ್ತಾನೆ ಅವನು. ಫುಲ್ಲು ಸೌ ಏನಂತಾರದು.
ನಿರ್ನಾಮ ಮಾಡೋದು ಅಂತ ವಿಚಾರ ಮಾಡ್ತಾನೆ. ಆವಾಗ ಒಂದು ಯಜ್ಞ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾವ ಯಜ್ಞ ಅಂದರೆ ಸರ್ಪಯಜ್ಞ. ಸರ್ಪಯಜ್ಞ ಅಂತ ಮಾಡುವಾಗ ಅಲ್ಲಿ ಮಾಡುವಾಗ ಆ ಯಜ್ಞಕ್ಕೆ ಎಲ್ಲ ಸರ್ಪಗಳು, ಅದು ಯಜ್ಞ ಮಾಡೋ ಮುಂದೆ ಆ ಮಂತ್ರ, ಆ ಯಜ್ಞಕ್ಕೇನು ಮಂತ್ರ ಹೇಳ್ತಿರ್ತಾರಲ್ಲ, ಆ ಮಂತ್ರದಿಂದ ಎಲ್ಲೆಲ್ಲಿ ಹಾವು ಇರ್ತಾವಲ್ಲ ಎಲ್ಲ ಹಾವುಗಳು ಬಂದು ಆ ಯಜ್ಞ ಕುಂಡದಲ್ಲಿ ಬೀಳಕ್ಕೆ ಶುರು ಆಗ್ಬಿಡ್ತಾವೆ. ಯಜ್ಞ ಕುಂಡದಲ್ಲಿ ಬೀಳಕ್ಕೆ ಶುರು ಆದರೆ ಅವೆಲ್ಲ ಪಾಪ ಅವು ಬೆಂಕಿಯೆಲ್ಲ ಹತ್ಕೊಂಡು ಸ ಸತ್ತು ಹೋಗ್ಬಿಡ್ತವೆ. ಯಜ್ಞಕ್ಕೆಲ್ಲ ಸರ್ಪಗಳು ಬಂದು ಬೀಳುತ್ತಿರುತ್ತವೆ. ಈ ಸಂದರ್ಭದಲ್ಲಿ ಸರ್ಪಗಳು ಪ್ರಾರ್ಥನೆ ಮಾಡ್ಕೊತಾವೆ, ಹಾವುಗಳೆಲ್ಲ ಪ್ರಾರ್ಥನೆ ಮಾಡ್ಕೊತಾರೆ. ಯಾರನ್ನ ಪ್ರಾರ್ಥನೆ ಮಾಡ್ಕೊತಾವೆ ಅಂದರೆ ಅಸ್ತಿಕ ಮುನಿಗಳು. ಅಸ್ತಿಕ ಮುನಿಗಳು ಅಂತ ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನನ್ನು ಪ್ರಸನ್ನಗೊಳಿಸಿಕೊಳ್ಳುತ್ತಾನೆ. ಆಸ್ತಿಕ ಮುನಿ ರಾಜ ಬಂದು, ಆಸ್ತಿಕ ಮುನಿ ಒಬ್ಬರು ಬಂದು ಏನು ಮಾಡ್ತಾರೆ, ಆ ಜನಮೇಜಯ ರಾಜ ಇರ್ತಾರಲ್ಲ ಅವ್ರಿಗೆಲ್ಲ ಏನಾದ್ರು ಮಾತಾಡಿ ಮಟ್ಟಿ ಅವ್ರನ್ನೆಲ್ಲ ಮಾತಿನಲ್ಲೇ ಎಲ್ಲ ಹೇಳ್ಕೊಂಡು ಕೇಳ್ಕೊಂಡು ಪ್ರಸನ್ನಗೊಳಿಸ್ಕೊತಾರೆ. ಆವಾಗ ಜನಮೇಜಯ ರಾಜನು ನಂಗೆ ನೀ ಹೇಳೋ ಮಾತು ನಂಗೆ ಇಷ್ಟ ಆಯಿತು, ನಿಂಗೇನು ವರ ಬೇಕು ಕೇಳು ಅಂತ ಜನಮೇಜಯ ರಾಜನು ಹೇಳ್ತಾನೆ. ಆವಾಗ ಆಸ್ತಿಕ ಮುನಿಗಳು ಪ್ರಾಣಿ ಹಿಂಸೆ ಮಹಾಪಾಪವಾಗುದ್ದು ಹೌದು, ನಾವು ಪ್ರಾಣಿಗಳಿಗೆ ನಾವು ಹಿಂಸೆ ಕೊಟ್ಟರೆ ಆ ಪ್ರಾಣಿ ನಮ್ಗೆ ಹಿಂಸೆ ಮಾಡುತ್ತೆ, ನಾವು ಅದಕ್ಕೇನು ಹಿಂಸೆ ಕೊಟ್ಟಿಲ್ಲ ಅಂದರೆ ಯಾವುದೇ ಪ್ರಾಣಿ ಆಯಿತು ನಮಗೇನು ಮಾಡೋಕ್ಕಾಗಲ್ಲ. ಅದು ಆವಾಗ ವರ ಕೇಳಿದಾಗ ರಾಜಮೇಜಯನು ಆಸ್ತಿಕ ಮುನಿಗಳು ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞ ನಿಲ್ಲಿಸ್ತಾನೆ. ಆವಾಗ ನಿಲ್ಲಿಸಿದ ದಿನವೇ ನಾಗರ ಪಂಚಮಿ ಎಂದು ಕರೆಯುತ್ತಾರೆ ನೋಡಿ. ಅವತ್ತು ಇದು ಒಂದು ಅದಕ್ಕೆ ಕಾರಣ, ನಾಗರ ಪಂಚಮಿ ಹಬ್ಬ ಬರಲಿಕ್ಕೆ ಏನು ಕಾರಣ ಅಂದರೆ ಇದು ಒಂದಿರುತ್ತೆ. ಅವತ್ತಿನ ದಿನವೇ ಪಂಚಮಿ ಹಬ್ಬದ ದಿನವೇ ಇಷ್ಟೆಲ್ಲ ಆಗಿರುತ್ತೆ. ಅದಕ್ಕೆ ನೋಡಿ ನಮ್ಮ ಹಿರಿಯರೆಲ್ಲ ಬ ಮನೆ ಬಾಗಿಲಿಗೆ ಅಸ್ತಿ ಕಸ್ತಿ ಕಾಳು ಭೈರವ ಅಂತ ಬರೆಯಂತಿದ್ರು. ನಮಗೆ ಅದು ಇದ್ರದ್ದು ಏನಂತ ಗೊತ್ತಿರಲ್ಲ, ಅದಕ್ಕೆ ಇದ್ರದ್ದು ಮಹತ್ವ ನಿಮಗೆ ಏನಂತ ನಾನು ಹೇಳಿದ್ದೀನಿ ನೋಡಿ. ನಮ್ಮ ಕಡೆ ಎಲ್ಲ ನಾವು ಮೂರು ದಿನ ಹಬ್ಬ ಆಚರಣೆ ಮಾಡ್ತೀವಿ. ಆಮೇಲೆ ಹಿಂದೆ ನಾವು ಫಸ್ಟಿಗೆ ಪಂಚಮಿ ದಿನ ಎಲ್ಲ ನಾವು ಹೋಗಿ ಹಾಲೆಲ್ಲ ಹಾಕಿ ಬರ್ತೀವಿ ಕಲ್ಲಿನ ನಾಗಪ್ಪಗೆ. ಆಮೇಲೆ ಮಾರನೇ ದಿವಸ ನಾವು ಚೌತಿಗೆ ಹೆಣ್ಮಕ್ಳೆಲ್ಲ ಉಪವಾಸ ಇದ್ದು ಹಾಲು ಹಾಕಿ ಬರ್ತೀವಿ. ಪಂಚಮಿ ದಿವಸ ಮನೆಯಲ್ಲಿ ಮಣ್ಣಿನಿಂದ ನಾಗಪ್ಪ ಮಾಡಿ ಅವತ್ತೇ ಗಂಡು ಮಕ್ಕಳೆಲ್ಲ ಹಾಲು ಹಾಕ್ತಾರೆ. ಆಮೇಲೆ ನಾವು ಇನ್ನೂ ಒಂದು ನಿಮಗೆ ಸಣ್ಣದಾಗಿ ಅಣ್ಣ ಅದಕ್ಕೆ ಸೋದರ ಸೋದರಿಯರ ಹಬ್ಬ ಅಂತಲೇ ಯಾಕೆ ಕರೀತಾರೆ ಅಂತ ಅದಕ್ಕೂ ಒಂದು ಸಣ್ಣದಾಗಿ ಒಂದು ಕತೆ ಹೇಳ್ತೀನಿ ನೋಡಿ. ಒಂದು ಊರಲ್ಲಿ ಒಬ್ಬ ಬ್ರಾಹ್ಮಣ, ಅವನಿಗೆ ಏಳು ಜನ ಗಂಡು ಮಕ್ಕಳು, ಒಬ್ಬ ಒಬ್ಬಳು ಮಗಳಿರ್ತಾಳೆ. ಆವಾಗ ಅವರು ಏಳು ಜನಕ್ಕೂ ಒಬ್ಬಳೇ ತಂಗಿ ಅವಳು. ಒಂದು ನಾಗದೇವರಿಗೆ ನಾನು ಸಿಂಪಲಾಗಿ ಹೇಳ್ತಿದ್ದೀನಿ, ಅದು ಒಂಥರ ಪೌರಾಣಿಕ ಕಥೆನೇ, ನಾನು ನಮ್ಮ ನಮ್ಮ ಭಾಷೆಯಲ್ಲಿ ಹೇಳ್ದಂಗೆ ಹೇಳ್ತಾ ಇದ್ದೀನಿ. ಏನಾಗತ್ತೆಪ್ಪ ಅಂದರೆ ಆ ಹುಡುಗಿಗೆ ಒಂದು ಹಾವು ಮನೆಗೆ ಒಂದು ಹಾವು ಬಂದು ಒಂದು ಒಂದು ಹಾವಿಗೆ ಒಂದು ಗರುಡ ಬೆನ್ನು ಹತ್ತಿರುತ್ತೆ. ಗರುಡ ತಿನ್ನಬೇಕಂತ ಬೆನ್ನು ಹತ್ತಿದಾಗ ಆ ಹಾವು ಬಂದು ಆ ಹುಡುಗಿ ಮನೆಗೆ ಬಂದು ಕೇಳ್ಕೊಳ್ಳುತ್ತೆ, ನನ್ನ ಕಾಪಾಡು ಕಾಪಾಡು ಅಂತ. ಆವಾಗ ಆ ಹುಡುಗಿ ಆಯಿತು ಅಂತ ಕಾಪಾಡಿ ದಿನ ಹಾಲು ಹಣ್ಣು ಎಲ್ಲ ಕೊಟ್ಟು ಕಾಪಾಡುತ್ತೆ ಆ ನಾಗಪ್ಪನ. ಕಾಪಾಡಿದಾಗ ಒಂದು ಸಲ ಏನಾಗುತ್ತೆ, ಅವನು ಆ ನಾಗದೇವರಿಗೆ ಆ ಹುಡುಗಿ ಮಾಡೋ ಸೇವೆ ಮತ್ತು ಕೊಡೋದನ್ನು ಅಂದರೆ ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊತಾಳೆ ಅಂತ ಖುಷಿಪಟ್ಟು ದಿನ ಒಂದು ಒಂದು ತೊಲಿ ಬಂಗಾರ.
ಕೊಡ್ತಿರ್ತಾಳೆ. ಅಂದ್ರೆ ಆ ನಾಗದೇವ ದೇವತೆ ಆ ಹುಡುಗಿಗೆ ದಿನ ಒಂದೊಂದು ತೊಲೆ ಬಂಗಾರ ಕೊಡ್ತಿರ್ತೈತೆ. ಆವಾಗ ಅಲ್ಲಿ ಅವರು ಏಳು ಜನ ಅಣ್ಣಂದ್ರಲ್ಲಿ ಒಬ್ಬವನಿಗೆ ಅತಿ ಆಸೆ ಆಗೋಕ್ಕೆ ಶುರು ಆಗುತ್ತೆ. ಅವನು ಏನು ಮಾಡ್ತಾನೆ, ಆ ಬಾಲಕ್ಕೆಲ್ಲ ನಾಗದೇವರ ಬಾಲಕ್ಕೆಲ್ಲ ಹೊಡೆದು ಒದ್ದು, ಇಲ್ಲ ನನಗಿನ್ನೂ ಜಾಸ್ತಿ ಬಂಗಾರ ಕೊಡು, ಜಾಸ್ತಿ ಬಂಗಾರ ಕೊಡು ಅಂತ ಅತಿ ಆಸೆ ಮಾಡೋಕ್ಕೆ ಹೋಗ್ತಾನೆ. ಅತಿ ಆಸೆ ಮಾಡೋಕ್ಕೆ ಹೋದಾಗ ಏನಾಗತ್ತೆಪ್ಪ ಅಂದರೆ, ಆವಾಗ ಅದು ಕೋಪಗೊಂಡು ನಾಗ ನಾಗ ದೇವರು ಏನಿರುತ್ತಲ್ಲ, ಅಂದರೆ ಹಾವು ಕಚ್ಚಿಬಿಡತ್ತೆ ಅವಂಗೆ. ಕಚ್ಚಿದಾಗ ಅವ ಅವ್ನು ಕಚ್ಚೋದು ಅವ್ನು ಕಚ್ಚೋದಲ್ಲದೆ ಅವನ ಜೊತೆ ಇರೋ ಏಳು ಜನ ಅಣ್ಣಂದ್ರಿಗೂ ಕಚ್ಚಿಬಿಡತ್ತೆ. ಅತಿ ಆಸೆ ಮಾಡಿದರು ಅಂತೇಳಿ ಅಂದ್ಕೊಂಡು ಕಚ್ಚಿಬಿಡುತ್ತೆ. ಕಚ್ಚಿದಾಗ ಏನು ಮಾಡ್ತಾನೆ, ಆವಾಗ ಅವಳಿಗೆ ಹುಡುಗಿಗೆ ತುಂಬ ಬೇಜಾರಾಗುತ್ತೆ. ನನ್ನಿಂತ್ರನೇ ನಮ್ಮ ಅಣ್ಣಂದ್ರ ಸಾವು ಬಂತಲ್ಲ, ನಾ ಹಾವನ್ನ ಕರ್ಕೊಂಬಂದಿದ್ದಕ್ಕೆ ನಮ್ಮ ಅಣ್ಣಂದ್ರ ಸಾವು ಬಂತಲ್ಲ ಅಂತ ತಿಳ್ಕೊಂಡು ದೇವ್ರ ಹತ್ರ ಹೋಗಿ, ನಾನು ಬದುಕೋಲ್ಲ, ನನಗೆ ಜೀವ, ನಾನು ನನ್ನಿಂತ್ರ ನಮ್ಮ ಅಣ್ಣಂದ್ರೆಲ್ಲ ಸತ್ತು ಹೋಗಿದ್ದಾರೆ ಅಂತ ತನ್ನ ಶಿರಚ್ಛೇದನ ಅಂದರೆ ತನ್ನ ತಲೆಯನ್ನು ಕಡಿದು ಸತ್ತು ಹೋಗ್ಬೇಕಂತ ಹೋಗ್ಬಿಟ್ಟಿರ್ತಾಳೆ ಅವಳು. ಸ ಆವಾಗ ವಿಷ್ಣು ದೇವರು ಪ್ರತ್ಯಕ್ಷ ಪ್ರತ್ಯಕ್ಷ ಆಗ್ತಾನೆ. ವಿಷ್ಣು ದೇವರು ಪ್ರತ್ಯಕ್ಷ ಆಗಿ ಹಾವನ್ನು, ಹಾವಿಗೆ ಇನ್ನೊಂದು ಹೆಸರು ವಾಸುಕಿ ಅಂತ ಕರೀತಾರೆ. ಹಾವಿನ ಇನ್ನೊಂದು ಹೆಸರು ವಾಸುಕಿ. ನಾವೆಲ್ಲ ಹಾವಂತ ನಾರ್ಮಲಾಗಿ ಕರಿತೀವಿ, ಬಟ್ ಹಾವಿನ ಹೆಸರು ವಾಸುಕಿ ದೇವರದು. ವಾಸುಕಿ ಅಂತ ಕರೆದಾಗ ನೀನು ಹೋಗಿ ಅವರೆಲ್ಲ ಕಾಪಾಡು, ನೀನು ಆ ಹುಡುಗಿ ನಿಂಗೆ ಇಷ್ಟೆಲ್ಲ ಮಾಡಿದಾಳೆ, ನೀ ಆ ಥರ ಮಾಡೋದು ತಪ್ಪು ಅಂದಾಗ ಆಯಿತು ಅಂತ ವಿಷ್ಣು ದೇವರಿಗೆ ಶರಣಾಗಿ ಹಾವೆಲ್ಲ ಅವರಿಷ್ಟು ಮ ಏಳು ಜನ ಅಣ್ಣಂದ್ರಿಗೆ ಮತ್ತೆ ಜೀವ ಅಂದರೆ ವಾಪಸ್ ಮತ್ತೆ ಜೀವ ಕೊಡ್ತವೆ. ಇಷ್ಟರು ಮತ್ತೆ ಪ್ರಾಣದಿಂದ ಬದುಕ್ತಾರೆ. ತಮ್ಮ ಜೀವ ಕೊಟ್ಟಾಗ ಅವಳಿಗೆ ಖುಷಿ ಆಗ್ಬಿಡುತ್ತೆ. ಆ ದಿನ ಏನು ಅವ್ರಿಗೇನು ಮತ್ತೆ ವಾಪಸ್ ಅವ್ರಿಗೆ ಜೀವ ಬಂತಲ್ಲ, ಆ ದಿನವೇ ಪಂಚಮಿ ಹಬ್ಬ. ಅದಕ್ಕೆ ನಾಗರ ಪಂಚಮಿ ಹಬ್ಬ ಅದು ಒಂದು ಕಥೆ ಇದೆ. ಅದಕ್ಕೆ ಅದನ್ನು ಸೋದರ ಸೋದರಿಯರ ಹಬ್ಬ ಅಂತಲೂ ಕರೀತಾರೆ. ಅದು ಪಂಚಮಿ ಹಬ್ಬದ ದಿನವೇ ಅವ್ರದ್ದೆಲ್ಲ ಪ್ರಾಣ ಮತ್ತೆ ಸಿಕ್ಕಿದ್ದಕ್ಕೆ, ಪ್ರಾಣ ಉಳಿದಿದ್ದಕ್ಕೆ ಸೋದರ ಸೋದರಿಯರ ಹಬ್ಬ ಅಂತ ಕರೀತಾರೆ. ನನಗೆ ಇದರಲ್ಲಿ ಎಷ್ಟು ತಿಳಿದಿದೆ ನಾನು ಅಷ್ಟು ಕತೆ ಹೇಳಿದ್ದೀನಿ. ನಾನು ಏನಾರು ತಪ್ಪಿದ್ದಲ್ಲಿ ಕ್ಷಮಿಸಿ. ಹಾಗೆ ನೀವು ಯಾವ ಥರ ಹಬ್ಬ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರು ಪೂರ್ತಿಯಾಗಿ ನೋಡಿದ್ದೀರಾ ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ನಿಮಗೆ ಇದು ಕಥೆಯಲ್ಲಿ ಯಾವ ಕತೆ ಇಷ್ಟ ಆಯಿತು, ಆಮೇಲೆ ನಿಮ್ಮ ಸೈಡೆಲ್ಲ ಯಾವ ಥರ ಹಬ್ಬ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ಯಾವ್ದ್ಯಾವ್ದು ಉಂಡೆ ಮಾಡಿದ್ದೀರಾ ಅಂತಲೂ ಹೇಳಿ ನಮಗೆ. ನಾವು ನಮ್ಮ ಹಬ್ಬದಲ್ಲಿ ತಂಬಿಟ್ಟು ಉಂಡೆ ಅಂತ ಮಾಡ್ತೀವಿ ಪುಟಾಣಿದು, ಹಾಗೆ ಶೇಂಗಾ ಉಂಡೆ ಅಂತ ಮಾಡ್ತೀವಿ, ಎರಡು ಥರದ ಉಂಡೆ, ಆಮೇಲೆ ಅವಲಕ್ಕಿ ಮುರ್ಮುರಿ, ಆಮೇಲೆ ಅಳ್ಳಿಟ್ಟು ಅಂತ ಮಾಡ್ತೀವಿ. ಇದೆಲ್ಲ ನಮ್ಮ ಸೈಡೆಲ್ಲ ಮಾಡ್ತೀವಿ. ನಿಮ್ಮ ಕಡೆ ಎಲ್ಲ ಯಾವ ಥರ ಉಂಡೆ ಮಾಡಿದ್ದೀರಾ ಅಂತಲೂ ನನಗೆ ತಿಳಿಸಿ. ಎಲ್ಲರಿಗೂ ಧನ್ಯವಾದ. Thank you, thank you for the watching my video friends. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಯಾವ ಥರ ಪಂಚಮಿ ಹಬ್ಬ ಮಾಡಿದ್ದೀವಿ, ನಾವು ಹೊರಗೆ ಕಲ್ಲಿನ ನಾಗಪ್ಪಗೆ ಹಾಲು ಹಾಕಿ ಬರೋದು, ಮನೆಯಲ್ಲಿ ಮಣ್ಣಿನ ನಾಗಪ್ಪ ಮಾಡಿ ಹಾಲು ಹಾಕೋದು, ಇದರ ಒಂದು ನಿಮಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದ ಮುಖಾಂತರ ಎಲ್ಲ ತಿಳಿಸ್ಕೊಡ್ತೀನಿ. ನಾನು ಆ ವಿಡಿಯೋ ತೋರಿಸ್ತೀನಿ. ಇದು ಹೆಂಗೆ ಅನ್ನಿಸ್ತು ಹೇ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you, bye bye friends ಎಲ್ಲರಿಗೂ. Thank you for the watching my video friends. Bye.